ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಾಡಿನಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ. ಮಯ್ಯತ್ ಶವ ಅನ್ನು ಸ್ನಾನ ಮಾಡಿಸಿ ಸಿದ್ಧಗೊಳಿಸಿ ಮಸೀದಿಗೆ ಕೊಂಡೊಯ್ಯಲು ತಯಾರಾದರು. ಮಯ್ಯತ್ ಕಟ್ಟಿಗೆಯನ್ನು ಎತ್ತಲು ಸಿದ್ಧರಾದಾಗ ಇನ್ನೊಬ್ಬ ವ್ಯಕ್ತಿ ಬಂದು ಆ ಮಯ್ಯತ್ ಕಟ್ಟಿಗೆಯ ಕಾಲನ್ನು ಹಿಡಿದುಕೊಂಡು ಹೇಳಿದ, ಮಯ್ಯತ್ ಅನ್ನು ಕೊಂಡೊಯ್ಯಲು ಬಿಡಬೇಡಿ. ಈ ಮೃತ ವ್ಯಕ್ತಿಯು ನನಗೆ 15 ಲಕ್ಷ ರೂಪಾಯಿ ಸಾಲ ಕೊಡಬೇಕಿತ್ತು. ಮೊದಲು ಆ ಹಣವನ್ನು ಯಾರು ಯಾವಾಗ ಕೊಡುತ್ತಾರೆ ಎಂಬುದರ ಬಗ್ಗೆ ತೀರ್ಮಾನ ಮಾಡಿ ನಂತರ ಮಯ್ಯತ್ತನ್ನು ಸಮಾಧಿ ಮಾಡಲು ಕೊಂಡೊಯ್ಯಬಹುದು. ಸುತ್ತಲಿದ್ದವರೆಲ್ಲರೂ ಮುಖಾಮುಖಿಯಾಗಿ ನೋಡಿಕೊಂಡರು, ಆದರೆ ಯಾರೂ ಏನೂ ಮಾತನಾಡಲಿಲ್ಲ. ಮಯ್ಯತ್ನ ಗಂಡು ಮಕ್ಕಳು ಹೇಳಿದರು, ನಮ್ಮ ಮೃತ ತಂದೆ ಇಂತಹ ಸಾಲವಿದೆ ಎಂದು ನಮಗೆ ತಿಳಿಸಿರಲಿಲ್ಲ, ಆದ್ದರಿಂದ ನಾವು ಅದನ್ನು ಕೊಡಲು ಸಿದ್ಧರಿಲ್ಲ. ಮಯ್ಯತ್ನ ಸಹೋದರ ಹೇಳಿದ, ಅವರ ಸ್ವಂತ ಮಕ್ಕಳೇ ಕೊಡಲು ಸಿದ್ಧರಿಲ್ಲದಿದ್ದರೆ ನಾವು ಏಕೆ ಕೊಡಬೇಕು? ಯಾರೂ ಯಾವುದೇ ರಾಜಿಗೆ ಸಿದ್ಧರಾಗಲಿಲ್ಲ. ಸಾಲ ಪಡೆಯಬೇಕಿದ್ದ ವ್ಯಕ್ತಿ ಮಯ್ಯತ್ತನ್ನು ಕೊಂಡೊಯ್ಯಲು ಅನುಮತಿಸದೆ ಕಟ್ಟಿಗೆಯ ಒಂದು ಕಾಲನ್ನು ಬಿಗಿಯಾಗಿ ಹಿಡಿದಿದ್ದ. ಈ ವಿಷಯ ಮನೆಯೊಳಗಿನ ಮಹಿಳೆಯರ ಕಿವಿಗೂ ತಲುಪಿತು. ಮಯ್ಯತ್ನ ಏಕೈಕ ಮಗಳು ಈ ಸುದ್ದಿಯನ್ನು ಕೇಳಿದ ತಕ್ಷಣ ತನ್ನ ಎಲ್ಲಾ ಒಡವೆಗಳನ್ನು ಕಿತ್ತುಕೊಂಡಳು. ಅಲ್ಮಾರಿಯಲ್ಲಿದ್ದ ಒಡವೆಗಳನ್ನು ಮತ್ತು ಹಣವನ್ನು ತೆಗೆದುಕೊಂಡು ಆ ವ್ಯಕ್ತಿಗೆ ಕೊಟ್ಟು ಹೇಳಿದಳು, ಅಲ್ಲಾಹನನ್ನು ಗಮನದಲ್ಲಿಟ್ಟು ಈ ಒಡವೆಗಳನ್ನು ಮಾರಾಟ ಮಾಡಿ ಬಂದ ಹಣವನ್ನು ಮತ್ತು ಈ ಹಣವನ್ನು ನನ್ನ ತಂದೆಯ ಸಾಲಕ್ಕೆ ಲೆಕ್ಕ ಹಾಕಿಕೊಳ್ಳಿ. ಉಳಿದ ಹಣ ಎಷ್ಟಿದೆ ಎಂದು ತಿಳಿಸಿದರೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅದನ್ನು ಪೂರೈಸುವೆ. ದಯವಿಟ್ಟು ನನ್ನ ಪ್ರೀತಿಯ ತಂದೆಯ ಮಯ್ಯತ್ತನ್ನು ಕೊಂಡೊಯ್ಯಲು ತಡೆಯಾಗಬೇಡಿ ಎಂದು ಹೇಳಿ ಆ ಹುಡುಗಿ ಗೋಳಾಡತೊಡಗಿದಳು. ಇದನ್ನು ಕೇಳಿದ ತಕ್ಷಣ ಸಾಲವಿದೆ ಎಂದು ಬಂದ ವ್ಯಕ್ತಿ ಮಯ್ಯತ್ ಕಟ್ಟಿಗೆಯ ಕಾಲನ್ನು ಬಿಟ್ಟು ಎದ್ದು ನಿಂತು ಹೇಳಿದ, ಈಗ ನನಗೆ ಅರ್ಥವಾಯಿತು. ನನ್ನ ಸ್ನೇಹಿತನಾಗಿದ್ದ ಈ ಮಯ್ಯತ್ನ ನಿಜವಾದ ಉತ್ತರಾಧಿಕಾರಿ ಈ ಮಗಳು. ವಾಸ್ತವವಾಗಿ 15 ಲಕ್ಷ ರೂಪಾಯಿಯನ್ನು ಈ ಸ್ನೇಹಿತ ನನಗೆ ಕೊಡಬೇಕಿರಲಿಲ್ಲ. ಬದಲಾಗಿ ಆ ಹಣವನ್ನು ನಾನು ಅವರಿಗೆ ಕೊಡಬೇಕಿತ್ತು. ಒಂದು ದಿನ ನನ್ನ ಸ್ನೇಹಿತ ಹೇಳಿದ್ದ, ನಾನು ಮೃತಪಟ್ಟರೆ ನನ್ನ ನಿಜವಾದ ಉತ್ತರಾಧಿಕಾರಿ ಯಾರೆಂದು ತಿಳಿದು ಈ ಹಣವನ್ನು ಅವರಿಗೆ ಕೊಡಬೇಕೆಂದು. ಸುಭಾನಲ್ಲಾ, ಇದರಿಂದ ನಾವು ಒಂದು ದೊಡ್ಡ ಪಾಠವನ್ನು ಕಲಿಯಬಹುದು. ಹೌದು, ಆ ಮಗಳು ತನ್ನ ತಂದೆಯ ಮಯ್ಯತ್ತನ್ನು ಕೊಂಡೊಯ್ಯಲು ಯಾವುದೇ ರಾಜಿಗೆ ಸಿದ್ಧಳಾದಾಗ ನನ್ನ ತಂದೆಗೆ ಇಂತಹ ಸಾಲವಿದೆ ಎಂದು ಗೊತ್ತಿಲ್ಲ ಎಂದು ಹೇಳಿ ಇತರ ಮಕ್ಕಳು ಮತ್ತು ಸಹೋದರರು ಒಡ್ಡಾಡಿದರು. ಆದರೆ ಆ ಮಗಳು ತನ್ನ ತಂದೆಯ ಮಯ್ಯತ್ತನ್ನು ಕೊಂಡೊಯ್ಯಲು ತನ್ನ ಒಡವೆಗಳನ್ನು ಸೇರಿದಂತೆ ಎಲ್ಲವನ್ನೂ ಕೊಟ್ಟಳು. ಹೌದು, ಇಲ್ಲಿ ಸಾಲ, ಪ್ರಾಮಾಣಿಕತೆ, ಪೋಷಕರ ಮೇಲಿನ ಪ್ರೀತಿ, ಕೃತಜ್ಞತೆ, ವಾಗ್ದಾನ ಪಾಲನೆ ಇತ್ಯಾದಿಗಳನ್ನು ನಾವು ಕಾಣಬಹುದು. ಅಲ್ಲಾಹು ಸುಬ್ಹಾನಹು ವತಾಲ ಸಾಲಗಳು ಅಥವಾ ಜವಾಬ್ದಾರಿಗಳಿಲ್ಲದೆ ಮೃತಪಡುವ ಭಾಗ್ಯವನ್ನು ನಮಗೆ ಎಲ್ಲರಿಗೂ ಕೊಡಲಿ. ಆಮೀನ್.